ದೇಶವನ್ನು ಒಗ್ಗೂಡಿಸುವಂತಹ ಕೆಲಸವನ್ನ ಮೋದಿಯವರು ಮಾಡ್ತಿದ್ದಾರೆ. ಎಸ್.ಮುನಿಸ್ವಾಮಿ, E five ನ್ಯೂಸ್ಗೆ ಸ್ವಾಗತ. ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಪ್ರಪಂಚದಲ್ಲಿ ಎಲ್ಲೇ ಇದ್ರೂ ಮನ್ ಕಿ ಬಾತ್ ಕಾರ್ಯಕ್ರಮವನ್ನು ನಿಲ್ಲಿಸಲಿಲ್ಲ. ಪ್ರತಿ ರಾಜ್ಯದಲ್ಲಿ ಏನೇನು ವಿಶೇಷತೆಗಳು ನಡೀತಿವೆ ಎಂಬುದನ್ನು ಗಮನಿಸಿ ಈ ದೇಶವನ್ನು ಒಗ್ಗೂಡಿಸುವಂತಹ ಕೆಲಸವನ್ನ ನರೇಂದ್ರ ಮೋದಿಯವರು ಮಾಡ್ತಿದ್ದಾರೆ ಅಂತ ಮಾಜಿ ಸಂಸದ ಎಸ್.ಮುನಿಸ್ವಾಮಿ ಹೇಳಿದರು. ಬಂಗಾರಪೇಟೆ ತಾಲೂಕಿನ ಆಲಂಬಾಡಿ ಜ್ಯೋತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಕರ್ಪನಹಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದ ಮನ್ ಕಿ ಬಾತ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರತಿಯೊಂದು ರಾಜ್ಯದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳನ್ನು ತೋರಿಸ್ತಾ ದೇಶವನ್ನು ಹೇಗೆ ಮುನ್ನಡೆಸಬೇಕು ಹಾಗೂ ವಿಕಸಿತ ಭಾರತವನ್ನು ಹೇಗೆ ನಿರ್ಮಾಣ ಮಾಡಬೇಕು, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸುವ ಹಾಗೂ ಜನರಿಗೆ ಅನುಕೂಲವಾಗುವ ಅನೇಕ ಕೆಲಸಗಳನ್ನು ಮಾಡ್ತಿದ್ದಾರೆ ಎಂದರು. ಕೋಲಾರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಂಎಲ್ಎಗಳಿಲ್ಲ. ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ ಭಾಜಪಾ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಲು ನರೇಂದ್ರ ಮೋದಿಯವರು ಮಾಡಿರುವಂತಹ ಉತ್ತಮ ಕೆಲಸಗಳನ್ನು ಜನರಿಗೆ ತೋರಿಸಿ ಪಕ್ಷವನ್ನು ಬಲಿಷ್ಠಗೊಳಿಸಬೇಕು ಅಂದರು. ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಸೇರಿದಂತೆ ಎಲ್ಲ ವರ್ಗದ ಜನರಿಗೂ ಮೋದಿಯವರು ಸ್ವಾವಲಂಬಿ ಜೀವನ ನಡೆಸಿಕೊಡಲು ಅನೇಕ ಯೋಜನೆಗಳನ್ನು ರೂಪಿಸಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ ಜನರಿಗೆ ತಿಳಿಸುವಂತಾಗಬೇಕು ಅಂದರು. ನಿರಂತರವಾಗಿ ರೈತರಿಗೆ ರಾಜ್ಯ ಸರ್ಕಾರದಿಂದ ಅನಾನುಕೂಲಗಳಾಗ್ತಿವೆ. ಅವನ್ನ ತಡೆಗಟ್ಟಲು ವಿಜಯೇಂದ್ರ ಅವರು ಹಾಗೂ ಛಲವಾದಿ ನಾರಾಯಣಸ್ವಾಮಿ ಅವರು ಸೇರಿದಂತೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಹೋರಾಟ ನಡೆಸುತ್ತಿದ್ದೇವೆ ಎಂದರು. ದೇಶದ ಬೆನ್ನೆಲುಬು ಅಂದ್ರೆ ಅದು ಅನ್ನದಾತ. ರೈತರು ಅವರಿಗೆ ಈ ಸರ್ಕಾರದಿಂದ ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅಡಿಕೆ, ಕೊಬ್ಬು, ಟೊಮೆಟೊ, ಕೋಸು, ರೇಷ್ಮೆ ಸೇರಿದಂತೆ ಯಾವುದಕ್ಕೂ ನಿಗದಿತ ಬೆಲೆ ಕೊಡದೆ ಮೋಸ ಮಾಡ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ನಡೊಳ್ಳಿ, ಜಿಲ್ಲಾಧ್ಯಕ್ಷ ಆನಂದಗೌಡ, ಪ್ರಧಾನ ಕಾರ್ಯದರ್ಶಿ ಶಿವಣ್ಣ, ತಾಲೂಕು ಅಧ್ಯಕ್ಷ ಚಂದ್ರು, ಬಿಜೆಪಿ ಮಾಲೂರು ತಾಲೂಕು ಅಧ್ಯಕ್ಷ ಕೃಷ್ಣ, ಪುರಸಭಾ ಸದಸ್ಯ ಕಪಾಲಿ ಶಂಕರ್, ಮುಖಂಡರುಗಳಾದ ಬೊಪ್ಪನಹಳ್ಳಿ ನಾರಾಯಣಪ್ಪ, ಹೊಸರಾಯಪ್ಪ, ಸೋಮಣ್ಣ, ಶಿವು, ಬಾಪು, ನಾರಾಯಣಸ್ವಾಮಿ, ಚನ್ನಕೇಶವ, ಶ್ರೀನಿವಾಸ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರತಿ ರಾಜ್ಯಗಳಲ್ಲೂ ಏನೇನು ವಿಶೇಷವಾಗಿ ನಡೀತಾ ಇರ್ತದೆ, ಎಲ್ಲೆಲ್ಲಿ ನಡೀತಾ ಇರ್ತದೆ, ಈ ದೇಶವನ್ನು ಒಗ್ಗೂಡಿಸೋಂಥ ಕೆಲಸಗಳನ್ನು ಯಾರ್ಯಾರು ಸ್ವಯಂಪ್ರೇರಿತರಾಗಿ ದೇಶ ಕಟ್ಟೋಂಥ ಕೆಲಸಗಳನ್ನು, ಜನರಿಗೆ ಅವೇರ್ನೆಸ್ ಮೂಡಿಸೋಂಥ ಕೆಲಸಗಳನ್ನು, ಸ್ವಯಂ ಉದ್ಯೋಗ ಕಲ್ಪಿಸೋಂಥ ನಿಟ್ಟಿನಲ್ಲಿ, ದೇಶ ಪ್ರೇಮ ಮೂಡಿಸೋಂಥ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ವಿಶೇಷವಾಗಿ ಮಾಡ್ತಾ ಇರ್ತಾರೋ ಪ್ರತಿಯೊಂದನ್ನು ಗಮನಿಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮನ್ ಕಿ ಬಾತಲ್ಲಿ ಅದನ್ನು ನೋಡಿಸ್ಕೊಂಡು ನಾವು ದೇಶದಲ್ಲಿ ನಾವು ಯಾವ ಥರ ಇರಬೇಕು, ಯಾವ ಥರ ಇದು ಮಾಡಬೇಕು, ನಾವು ಯಾವ ಥರ ಡೆವಲಪ್ಮೆಂಟ್ ಆಗಬೇಕು, ವಿಕಸಿತ ಭಾರತ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದಾರೆ. ನಾವು ನೋಡ್ತಾ ಇರ್ತೀರಿ, ನಮ್ಮಲ್ಲೇ ಮುಖಂಡರುಗಳು ಸುಮಾರು ಜನ ನಾವು ಸರಳ ಆ್ಯಪಲ್ಲಿ, ಮೋದಿ ಆ್ಯಪಲ್ಲಿ ಇದನ್ನೆಲ್ಲ ಮನ್ ಕಿ ಬಾತ್ ನೋಡಿರ್ತಕ್ಕಂಥದನ್ನ ನಾವು ಡೌನ್ಲೋಡ್ ಮಾಡಬೇಕು, ನಾವು ಅದರಲ್ಲಿ ಫೋಟೋ ಹಾಕಬೇಕು ಅಂತೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ನಮ್ಮಲ್ಲಿ ನಾವು ಬಂಗಾರಪೇಟೆ ತಾಲೂಕೆ ಎಕ್ಸಾಂಪಲ್ ತಗೊಂಡ್ರೆ, ಇಲ್ಲಾಂದ್ರೆ ಮಾಲೂರು ತಾಲೂಕು ಎಕ್ಸಾಂಪಲ್ ತಗೊಂಡ್ರೆ, ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವುದೇ ತಾಲೂಕಲ್ಲಿ ತಗೊಂಡ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಮ್ ಎಲ್ ಎಗಳಿಲ್ಲ. ನಾವು ಜೆ ಡಿ ಎಸ್ ಅಲ್ಲಿ ಎಮ್ ಎಲ್ ಎಗಳು ಒಂದಷ್ಟು ಜನ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಒಂದಷ್ಟು ಜನ ಇದ್ದಾರೆ. ನಾವು ಮುಂದೆ ನಮ್ಮದೇ ಪಕ್ಷದ ಶಾಸಕರುಗಳಾಗಬೇಕಂದ್ರೆ ನಮ್ಮದೇ ಪಕ್ಷದ ಗ್ರಾಮ ಪಂಚಾಯತಿ ಸದಸ್ಯರುಗಳು, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರುಗಳಾಗಬೇಕನ್ನೋ ಲೆಕ್ಕಾಚಾರದಲ್ಲಾದ್ರೆ ಫಸ್ಟ್ ಜನಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನ್ ಮಾಡ್ತಾ ಇದ್ದಾರೆ, ಏನೇನು ಯೋಜನೆಗಳನ್ನ ರೈತರು ಕೊಟ್ಟಿದ್ದಾರೆ, ಮಹಿಳೆಯರು ಕೊಟ್ಟಿದ್ದಾರೆ, ಯುವಕರು ಕೊಟ್ಟಿದ್ದಾರೆ, ನಮ್ಗೆಲ್ಲರಿಗೂ ಕೊಟ್ಟಿದ್ದಾರೆ, ಅಲ್ಪಸಂಖ್ಯಾತರಿಗೆ ಒ ಬಿ ಸಿ ಅವ್ರಿಗೆ ಏನೇನು ಕೊಟ್ಟಿದ್ದಾರೆ ಅಂತೇಳಿ ಪ್ರತಿಯೊಂದು ವಿಷಯಗಳನ್ನ ತಿಳಿಸೋಂಥ ಕೆಲಸಗಳು ನಾವು ಮಾಡಬೇಕು. ಅದನ್ನ ಮಾಡೋದ್ರ ಜೊತೆಲಿ ನಮ್ಮಲ್ಲಿ ಸುಮಾರು ಜನಕ್ಕೆ ಬೇರೆ ಬೇರೆ ಕಡೆ ಹೋದ ಕೆಲವರಿಗೆ ಹಿಂದಿ ಇನ್ನೊಂದು ಮತ್ತೊಂದು ಅರ್ಥ ಆಗಲ್ಲ. ನಮ್ಮವ್ರಿಗೂ ಒಂದಷ್ಟು ಜನ ಅರ್ಥ ಆಗುತ್ತದೆ. ನಾವು ಬೆಂಗಳೂರಿಗೆ ಸ್ವಲ್ಪ ಹತ್ರ ಇರೋದ್ರಿಂದ ನಮ್ಮಲ್ಲೂ ಬೇರೆ ಬೇರೆ ಕಡೆಯವರು ಬಂದು ಕೆಲಸ ಮಾಡೋದ್ರಿಂದ ಯಾವುದೇ ರಾಜ್ಯದವ್ರು ಬಂದು ನಮ್ಮನ್ನು ಯಾವುದೇ ರೀತಿ ಭಾಷೆಯಲ್ಲಿ ಅಡ್ರೆಸ್ ಕೇಳಿದ್ರೂ ಅವ್ರ ಭಾಷೆಯಲ್ಲಿ, ಅಲ್ಲ ರಾಮಚಂದ್ರ, ಅವ್ರ ಭಾಷೆಯಲ್ಲೇ ನಾವು ಅವ್ರಿಗೆ ಅಡ್ರೆಸ್ ಹೇಳ್ತೀವಿ. ಅರ್ಥ ಆಯ್ತಾ? ಹೆಂಗ್ ಬರ್ತದೆ ಎಷ್ಟೋ ಬಂದಂಗೆ ಬಟ್ಲರಾಗಿ ಹೇಳ್ಬಿಟ್ಟು ಅಷ್ಟೇ ಹೇಳ್ತೀವಿ. ಅದೇ ರೀತಿಯಲ್ಲಿ ನಿರಂತರವಾಗಿ ಇವತ್ತು ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸನ್ಮಾನ್ಯ ವಿಜೇಂದ್ರ ಅಣ್ಣವರು ಮತ್ತೆ ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ನಡಹಳ್ಳಿ ಸಾಹೇಬರು ಎಲ್ಲ ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಎಲ್ಲ ನಮ್ಮ ರಾಜ್ಯದ ಮುಖಂಡರ ನೇತೃತ್ವದಲ್ಲಿ ಹೋರಾಟವನ್ನ ಬೆಳಗಾವಿಯಲ್ಲೂ ಹಮ್ಮಿಕೊಂಡಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ಏನಂದ್ರೆ ಈ ದೇಶದ ಅನ್ನದಾತ ಅನ್ನದಾತ ರೈತ ಈ ದೇಶದ ಬೆನ್ನೆಲುಬು. ಅವ್ರಿಗೆ ಸರಿಯಾದಂಥ ರೀತಿಯಲ್ಲಿ ಈ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ಕೊಡ್ದಿರಾ, ಕಬ್ಬಿಗೂ ಕನಿಷ್ಠ ಬೆಲೆ ಕೊಡ್ದಿರಾ, ಅಡಿಕೆ ಟೊಮಾಟೋಗೂ ಬೆಂಬಲ ಬೆಲೆ ಕೊಡ್ದಿರಾ, ನಮ್ಮ ರೇಷ್ಮೆಗೂ ಬೆಂಬಲ ಬೆಲೆ ಕೊಡ್ದಿರಾ, ನಮ್ಮ ಹಾಲು ಉತ್ಪಾದಕರಿಗೂ ಸಹಾಯಧನ ಕೊಡ್ದಿರಾ, ಯಾವ ರೀತಿಯಲ್ಲಿ ಮೋಸ ಮಾಡ್ತಾರೆ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಮೀಡಿಯೇಟರ್ಗಳು ದಲ್ಲಾಳಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟು ನಾವು ರೈತರೇನು ಬೆಳೆದೇ ಬೆಳೆದಿರ್ತೀರಿ, ಆ ಬೆಳೆದೇ ಬೆಳೆದಿರ್ತಕ್ಕಂಥವ್ರಿಗೆ ಹತ್ತು ರೂಪಾಯಿ ಕೊಟ್ರೆ ದಲ್ಲಾಳಿಗಳಿಗೆ ಇಪ್ಪತ್ತು ರೂಪಾಯಿ ಹೋಗ್ತದೆ. ಅದನ್ನ ತಗೊಂಡೋಗಿ ತಿರ್ಗಾ ಮಾರೋನಿಗೆ ಐವತ್ತು ರೂಪಾಯಿ ಸಿಗ್ತದೆ. ಈ ಲೆಕ್ಕಾಚಾರದಲ್ಲಾಗಿ ನಾವೆಲ್ಲ ಏನ್ ಮಾಡ್ತಾ ಇದ್ದೀರಿ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರತಿಯೊಬ್ಬರು ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಬೇಕು, ಅವ್ರ ಆದಾಯ ದ್ವಿಗುಣಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರು ತಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಅವರೇ ಬೆಲೆನ ನಿಗದಿಪಡಿಸ್ಬೇಕು. ಆ ನಿಗದಿಪಡಿಸ್ಬೇಕೇನಂದ್ರೆ ರೈತ ಉತ್ಪಾದಕರ ಸಂಘಗಳು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಶ್ರೀನಿವಾಸಪುರದಲ್ಲಿ ನಮ್ಮ ನಾರಾಯಣ ಇವರೆಲ್ಲ ಮಾಡಿದ್ರು ಸುಮಾರು ಕಡೆ. ಏನಂದ್ರೆ ಇವತ್ತು ನಾವು ಯಂತ್ರ ಯಂತ್ರಧಾರೆ ಕಾರ್ಯಕ್ರಮವನ್ನು ನಂಬ್ಕೊಂಡಿದ್ರಿ, ಅದರ ಸಹಾಯಧನ ನಮ್ಮಲ್ಲಿ ಇಷ್ಟು ಮಿನಿಮಮ್ ಪ್ರೈಸ್ ಇಷ್ಟೇ ತಗೊಬೇಕು ಒಂದು ಅವರ್ಗೆ, ಟ್ರ್ಯಾಕ್ಟರ್ಗಾಗ್ಲಿ ನೇಗಿಲ್ಗಾಗ್ಲಿ ಕಲ್ಟಿವೇಟರ್ಗಾಗ್ಲಿ ಅಂತಿತ್ತು. ಯಾಕಂದ್ರೆ ಅದನ್ನ ಫಿಕ್ಸ್ ಮಾಡಿರೋ ಸರ್ಕಾರ. ಆದ್ರೆ ಮೊದಲು ನಾವೇನಾದ್ರು ಒಂದ್ ಎಕರೆ ಉಳ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಹೋದ್ರೆ ಐದು ಸಾವಿರ ಕೇಳ್ತಾ ಇದ್ರು ಕೆಲವರು. ಇವಾಗ ಸರ್ಕಾರನೇ ನಿಗದಿ ಮಾಡಿದ್ರಿಂದ ಅದನ್ನ ನಾವು ಯಾರು ಬಳಸ್ಕೊಂತ ಇಲ್ಲ. ನಾವು ಬೆಳೆದಿರ್ತಕ್ಕಂಥ ಬೆಳೆಗಳು ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆ, ಎಲ್ಲೆಲ್ಲಿ ನಾವು ಕಳಿಸ್ಬೇಕು, ಯಾವ ಟೈಮ್ ಕಳಿಸ್ಬೇಕು, ನಾವು ಸಾಯಿಲ್ ಟೆಸ್ಟ್ ಮಾಡಿಸಿದ್ದೀರಾ, ನಾವು ಯಾವ ಬೆಳೆ ಹಾಕ್ಬೋದು ಅದರಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ಯಾರಾದ್ರೂ ಒಬ್ಬರು ಟೊಮಾಟೊ ಹಾಕಿರಂದ್ರೆ ಎಲ್ಲರೂ ಟೊಮಾಟೋನೇ. ಏನು ಈ ಲೆಕ್ಕಾಚಾರದಲ್ಲಿ ಯಾರಾದ್ರೂ ಇನ್ನು ಕ್ಯಾರೆಟ್ ಹಾಕಿರಂದ್ರೆ ಎಲ್ಲರೂ ಕ್ಯಾರೆಟೇ. ಏನು ಕೋಸು ಹಾಕಿರೋ ಕೋಸೆ.
ಕೋರ್ಸ್ ಹಾಕಿದ್ರೆ ಕೋರ್ಸ್.
ಓ ಅವ್ರಿಗೆ ಅರವತ್ತು ಅರವತ್ತು ಸಾವಿರ ಬಂತಂತೆ ಒಂದು ಟನ್ನಿಗೆ, ತೋಡಿಗೆ ನಾನು ಹಾಕ್ಬಿಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹಾಕ್ತಾರೆ. ಎಫ್ ಪಿ ಒಗಳಂದ್ರೆ ರೈತ ಉತ್ಪಾದಕರ ಸಂಘಗಳು ಅಂತ ಹೇಳಿ ಮಾಡ್ಕೊಂಡ್ರಿ. ಒಂದ್ ಸಂಘದಲ್ಲಿ ಇನ್ನೂರೈವತ್ತರಿಂದ ಐನೂರು ಜನ ಇರ್ತಾರೆ. ಈ ದೇಶದಲ್ಲಿ ಎಲ್ಲೆಲ್ಲಿ ರೈತರಿಗೆ ಏನೇನು ಡಿಮ್ಯಾಂಡ್ ಇದೆ, ಯಾವ್ಯಾವ ರಾಜ್ಯದಲ್ಲಿ ಏನೇನು ಬೆಳೀತಾರೆ, ಯಾವ್ಯಾವ ಸೀಸನ್ ಅಲ್ಲಿ ಏನೇನು ಬೆಳೀತಾರೆ, ಯಾವ್ಯಾವ ಸೀಸನ್ ಅಲ್ಲಿ ಏನೇನು ಡಿಮ್ಯಾಂಡ್ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ಕೊಂಡು ಎಷ್ಟು ಬೇಕು ಅಷ್ಟೇ ಬೆಳೆದ್ರೆ ನೀವು ಕ್ರಾಪ್ ಸರ್ವೆ ಅಂತ ಹೇಳ್ಬಿಟ್ಟು ಹೇಳಿ ಮಾಡ್ಬೇಕು. ರೈತ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ನಮ್ಮ ಕೃಷಿ ಇದರಲ್ಲಿ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಅವ್ರ ಫೀಲ್ಡ್ಗೆ ಬರಬೇಕು. ಫೀಲ್ಡ್ ಬಂದು ಸ್ವಲ್ಪ ಕಲರ್ ನಮ್ಮ ಥರ ಸ್ವಲ್ಪ ಡಿಮ್ ಗಿಮ್ ಆಗಿ ಸ್ವಲ್ಪ ಫೀಲ್ಡಲ್ಲಿ ಓಡಾಡಿ ಯಾರ್ಯಾರು ಏನೇನು ಬೆಳೀತಾ ಇದ್ದಾರೆ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಬೇಕು. ಮತ್ತೆ ಯಾರ್ಯಾರು ಈ ಮೆಡಿಸನ್ನು, ಗೊಬ್ಬರ, ಇನ್ನೊಂದು ಮತ್ತೊಂದು ನಮ್ಮ ಬಿತ್ತನೆ ಬೀಜಗಳೆಲ್ಲ ಕೊಡ್ತಾರೆ, ಅವರು ಏನಾದರೂ ಕಾಯಿಲೆ ಅಂದ್ರೆ ಟೊಮೊಟೊಕ್ಕೆ ಏನೋ ರೋಗ ಬಂದೈತೆ ಅಂದ್ರೆ ಎಲೆ ಕಿತ್ಕೊಂಬ ಅಂತಾರೆ. ಕಿತ್ಕೊಂಡಾಗ ತಗೊಂಡು ಕೊಟ್ರೆ ಅದನ್ನ ಆ ಕಡೆ ಈ ಕಡೆ ತಿರ್ಸ್ಬಿಟ್ಟು ಅದಕ್ಕೆ ಇದು ಬರೆದು ಕೊಡ್ತಾರೆ. ಅವರು ಫೀಲ್ಡಿಗೆ ಬರಬೇಕು, ತೋಟಕ್ಕೆ ಬರಬೇಕು.
ಐದು ನಿಮಿಷ ಇತ್ತು ಎಲ್ಲ.
ಏನಂದ್ರೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಸಹಾಯಧನನು ಕೊಟ್ಟು ಅವ್ರಿಗೆ ಕಿಟ್ಗಳನ್ನು ಕೊಟ್ಟು, ನೋಡ್ರಿ ನೀವು ಅಂಗಡಿಯಲ್ಲಿ ಕುತ್ಕೊಂಡು ನೀವು ವ್ಯಾಪಾರ ಮಾಡಕ್ ಹೋಗ್ಬೇಡ್ರಿ, ನಾನು ಒಂದು ಕೆ ಜಿ ಯೂರಿಯಾಗೆ, ಒಂದು ಕೆ ಜಿ ಡಿ ಎ ಪಿಗೆ ನಮಗೆ ಅದು ಸಿಕ್ಕೋದು ಐದು ಸಾವಿರ ರೂಪಾಯಿಗೆ, ನಾನು ಎರಡೂವರೆ ಸಾವಿರ ರೂಪಾಯಿ ಅದನ್ನ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಅದನ್ನ ಕಟ್ಟಿ ಸಬ್ಸಿಡಿ ಇದು ಮಾಡಿ ನಿಮ್ಗೆ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ರಿ. ಹಿಂದೆ ಕಾಳು ಸಂತೆಯಲ್ಲಿ ಯೂರಿಯಾ ಇನ್ನೊಂದು ಮತ್ತೊಂದು ಮಾರ್ತಾ ಇದ್ರು, ಕೆಮಿಕಲ್ ಫ್ಯಾಕ್ಟ್ರಿಗಳಲ್ಲೆಲ್ಲ ಬಳಸ್ಕೊಂತ ಇದ್ರು. ಅದಕ್ಕೆ ನಾವು ಬೇವಿನ ಲೇಪನ ಹಚ್ಚಿ ಅದನ್ನ ಕೆಮಿಕಲ್ಗಳಿಗೆ ಉಪಯೋಗಿಸದೇ ಇರ್ತಕ್ಕಂಥ ರೀತಿಯಲ್ಲಿ ರೈತರಿಗೆ ಸಿಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡಿದ್ರಿ. ಈಗ್ಲೂ ತಮಿಳ್ನಾಡಿಂದ ಮತ್ತೆ ಆಂಧ್ರದಿಂದ ಬಂದು ನಮ್ಮಲ್ಲಿ ಯಾರ್ಯಾರು ರೈತರ ಆಧಾರ್ ಕಾರ್ಡ್ಗಳಿರ್ತಾರೆ, ಆಧಾರ್ ಕಾರ್ಡ್ಗಳು ತಗೊಂಡೋಗಿ ಅಲ್ಲಿ ನೋಡ್ಸ್ಬಿಟ್ಟು ಒಂದಷ್ಟು ಗೊಬ್ಬರಗಳು ಇನ್ನೊಂದು ಮತ್ತೊಂದೆಲ್ಲ ಪಕ್ಕದ ರಾಜ್ಯಗಳಿಗೆಲ್ಲ ತಗೊಂಡೋಗ್ತಾ ಇದಾರೆ. ಈ ತರ ಎಲ್ಲ ನಡೀತಾ ಇದೆ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀರಿ, ನಮ್ಗೆ ಆಧಾರ್ ಕಾರ್ಡ್ ನಮ್ಮದು ಅಲ್ಲಿ ಕೊಟ್ರೆ ನಮ್ಗೆ ಒ ಟಿ ಪಿ ಇನ್ನೊಂದು ಮತ್ತೊಂದು ನಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಅವಾಗ ನೋಡಿದ್ರೆ ಅವಾಗ ಗೊತ್ತಾಗ್ತದೆ ನಮ್ಮ ಆಧಾರ್ ಕಾರ್ಡಲ್ಲಿ ಬೇರೆ ಯಾರ್ಕೋ ಇವರು ಗೊಬ್ಬರ ಕೊಡ್ತಾವ್ರೆ ಅನ್ನೋ ಲೆಕ್ಕಾಚಾರದಲ್ಲಿ. ನಾವು ರೈತರಾದವರು ಇದನ್ನ ಒಂದು ಬೆಳೆ ಹಾಕ್ಬೇಕಂದ್ರೆ ಒಂದು ಒಂದು ಇನ್ನೂರು ರೂಪಾಯಿ ಐನೂರು ರೂಪಾಯಿ ಪೆಟ್ರೋಲ್ ಸುರಿಬೇಕು, ರೌಂಡ್ ಹೊಡಿಬೇಕು, ನೋಡ್ಕೊಂಡು ಯಾವ ಬೆಳೆ ಹಾಕವ್ರೆ ಎಲ್ಲ ಕಡೆ, ನಾವ್ ಯಾವ ಬೆಳೆ ಹಾಕ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಯಾರು ಜಾಸ್ತಿ ಹಾಕವ್ರ ಬೆಳೆ ಅದನ್ನೇ ಹಾಕಕ್ ಶುರು ಮಾಡ್ತೀರಿ. ಅದಕ್ಕೋಸ್ಕರ ಅಲ್ಲಿ ಹೋಗ್ತೀರಿ, ಅಲ್ಲೋಗಿ ಟೊಮೆಟೊ ಎಲ್ಲ ಹರಾಜ್ ಕೂಗಕ್ ಬರ್ತಾನೊಬ್ನು, ಅವನೇನೋ ನಮಸ್ಕಾರ ಹಾಕೊಂಡು ಅಣ್ಣ ಅಣ್ಣ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಏನಾರ ಅವ್ನಿಗೆ ಏನಾರು ಮಸ್ಕ ಗಿಸ್ಕ ಹೊಡೆದಾಗ ಅವ್ನಿಗೆ ಸಮಾಧಾನ. ಗೊಬ್ಬರ ಇಂದ ಹಿಡಿದು ಟ್ರ್ಯಾಕ್ಟರ್ ಇಂದ ಹಿಡಿದು ಜೆ ಸಿ ಬಿ ಇಂದ ಹಿಡಿದು ನಮ್ಗೆ ರೈತ ಉತ್ಪಾದಕ ಸಂಘಕ್ಕೆ ಪೆಟ್ರೋಲ್ ಬಗ್ಗುನು ಕೊಡ್ತಾರೆ. ಬೇರೆ ಕಡೆ ಏನ್ ರೇಟ್ ನಾವು ತಗೊಂತೀರಿ ಪೆಟ್ರೋಲ್ ಡೀಸೆಲ್, ಅದಕ್ಕಿಂತ ಎರಡು ರೂಪಾಯಿ ಮೂರು ರೂಪಾಯಿ ಕಮ್ಮಿಗೂ ಸಿಗ್ತೈತೆ ನಮ್ಮಲ್ಲಿ. ಇದನ್ನೆಲ್ಲ ನಾವ್ ಯಾರನ್ನು ಬಳಸ್ಕೊತಾನೆ ಇಲ್ಲ. ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಇಲ್ಲಿ ನಾವು ಎಂ ಪಿ ಆಗಿದ್ದಂಥ ಸಂದರ್ಭದಲ್ಲಿ ಚಿಂತಾಮಣಿಯಿಂದ ನಾವು ಮಾವು ಕಳಿಸಿದ್ರಿ, ಏನು ಸ್ಪೆಷಲ್ ಟ್ರೈನ್ ಮಾಡಿ ಇಡೀ ದೇಶದಲ್ಲಿ ಯಾವುದೇ ರಾಜ್ಯಗಳಿಗಾದ್ರೂ ನಾವು ಏನ್ ನಾವು ಲಾರಿಗಳಲ್ಲಿ ಹೋದ್ರೆ ಏನ್ ನಮ್ ಕ ಖರ್ಚಾಗುತ್ತೋ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಖರ್ಚಾಗೋದು, ಅದಕ್ಕೆ ಸಬ್ಸಿಡಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಕಿಸಾನ್ ಟ್ರೈನ್ ಅಂತ ಹೇಳ್ಬಿಟ್ರಿ. ಅದನ್ನ ಬಳಸ್ಕೊಳ್ರಿ ಅಂತ ಹೇಳಿದ್ರಿ. ಯಾವ್ಯಾವ ರಾಜ್ಯಗಳಿಗೆ ಏನೇನ್ ಬೇಕು ಅನ್ನೋ ಲೆಕ್ಕಾಚಾರ. ರೋಸ್ ಆನಿಯನ್ನು ನಾವು ಕರೋನಾ ಟೈಮಲ್ಲೂ ಬೇರೆ ಬೇರೆ ದೇಶಗಳಿಗೆ ನಾವು ಸಪ್ಲೈ ಕೊಟ್ಟಿದ್ರಿ. ಅದಕ್ಕೆ ಮಿನಿಮಮ್ ಪ್ರೈಸ್ ಅದು ಫಿಕ್ಸ್ ಮಾಡಿ ಇಲ್ಲಿ ತೂಕ ಹಾಕಿದ ತಕ್ಷಣ ನಮ್ಮ ಅಕೌಂಟ್ಗೆ ದುಡ್ಡು ಬಂದ್ಬಿಡ್ಬೇಕು, ಆ ಲೆಕ್ಕಾಚಾರದಲ್ಲೂ ಮಾಡಿದಿರಿ ಅದನ್ನ. ಆದ್ರೆ ಇಲ್ಲಿ ಬರ್ತಾರೆ, ತೋಟದಲ್ಲಿ ಕೋಸ್ ಹಾಕಿರ್ತಾರೆ, ಯಾರೋ ಒಂದು ಕೋಸ್ ಕಿತ್ಕೊಂಡು ಹೋಗ್ತಾರೆ, ಇಲ್ಲ ನಮ್ಮ ಪರಿಚಯ ಐದು ಸಾವಿರದ ಒಂದು ರೂಪಾಯಿ ಎಲ್ಲ ಅಡ್ವಾನ್ಸ್ ಕೊಡ್ತಾರೆ, ಕೊತ್ತಂಬರಿ ಸೊಪ್ಪು ಹಾಕಿರ್ತಾರೆ, ಇಲ್ಲಾಂದ್ರೆ.